ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ನೋಡ್ರಿ, ಟೈಮ್ ಈಗ ನಾಲ್ಕು ಗಂಟೆ ಆಗೈತಿ, ನಾಲ್ಕು ನಲ್ವತ್ತೈದು ಆಗೈತಿ. ಈಗ ಎದ್ದೀವಿ ನೋಡ್ರಿ. ಶುಕ್ರವಾರ ಬ್ಲಾಗ್ ಇದೆ. ಶುಕ್ರವಾರದ್ದಿದು ನಿನ್ನೆ ಹಾಕೋದಾಗ್ಲಿಲ್ಲ ರೀ, ಇವತ್ತು ಹಾಕಕತ್ತೀನಿ ನೋಡ್ರಿ ಬ್ಲಾಗ್ನ. ಇಲ್ಲಿ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೊಂಟಾರ ನೋಡ್ರಿ, ಗಾಡಿ ಒರ್ಸಕತ್ತಾರ. ಅವ್ರ ಕೆಲ್ಸಕ್ಕೆ ಹೋದ್ರ ನೋಡ್ರಿ ನಮ್ಮ ಮನೆಯವ್ರು, ಅಷ್ಟೊತ್ನಾಗ ಎದ್ದು ಹೋದ್ರು ಅವರು. ಹಂಗೆ ಮತ್ತೆ ನಾವು ಎದ್ದು ಬಿಟ್ಟಿವಿ. ಶುಕ್ರವಾರ ಅಲ್ರಿ, ಮನೆ ಒರ್ಸೋದು ಒಂದು ಇತ್ತು. ಇಲ್ಲಿ ಬಂದು ಹೊರಗೆ ಒಂದು ಸ್ವಲ್ಪ ವಿಡಿಯೋ ಮಾಡಿ ನೋಡ್ರಿ. ಹೊರಗೆ ಹಿಂಗೆ ಥರ ಐತೆ ನೋಡ್ರಿ. ನಮ್ಮ ಸುಪ್ರಿಯಾನ ಇದ್ದಿದ್ಲು, ಬಾತ್ರೂಮಿಗೆ ಹೋದ್ಲಕ್ಕಿ. ಇನ್ನು ಫಸ್ಟ್ ಎಲ್ಲ ಕಸ ಹೊಡ್ಕೊಂಡು ಪಾತ್ರೆ ಎಲ್ಲ ಹೊರಗಿಟ್ಟು ಆಮೇಲೆ ಮನೆ ಒರ್ಸ್ಕೊಂಡು ಇಷ್ಟೆಲ್ಲ ಕೆಲಸ ಇತ್ತು ನೋಡ್ರಿ. ಇನ್ನು ನಮ್ಮ ಸಿದ್ದು ಮಕ್ಕಂದಿದ್ದ, ಆತನ ಮನ್ಸದ ಮ್ಯಾಗ ಮನ್ಸಿದ್ವಿ. ಸ್ವಲ್ಪ ಫಾಸ್ಟ್ ಇಟ್ಟಿನ್ರಿ ನಾನು, ಭಾಳ ಆಗ್ಬಿಟ್ಟಿತ್ತು ಅದು. ಹದಿನಾಲ್ಕು ನಿಮಿಷದ ವೀಡಿಯೋ ಆಗಿತ್ತರ ವೀಡಿಯೋ ಆಗಿತ್ತದ, ಅದಕ್ಕೆ ಫಾಸ್ಟ್ ಇಟ್ಟಿನಿ ನೋಡ್ರಿ. ನೋಡ್ರಿ, ಇಲ್ಲಿ ನೀರು ಒಲೆಗೆ ಬೆಂಕಿ ಮಾಡಿ ಕಸ ಹೊಡ್ಯಾಕತ್ತೀನಿ ನೋಡ್ರಿ ನಾನು. ಸ್ವಲ್ಪ ಫಾಸ್ಟ್ ಇಟ್ಟೀನಿ. ಇದು ಶನಿವಾರ ಉಟ್ಕೊಂಡಿದ್ದು ಅಲ್ಲಲ್ಲ, ಬೇಸ್ತಾರ ಉಟ್ಕೊಂಡಿದ್ದು ಸೀರೆ ಇದು. ಮತ್ತೆ ಒಂದೇ ಸೀರೆ ಮ್ಯಾಗ ಅಂತ ಅನ್ಕೋಬೇಡ್ರಿ. ಬೇಸ್ತಾರ ಉಟ್ಕೊಂಡಿದ್ದು ಶುಕ್ರವಾರ ಅಲ್ರಿ, ಬೆಳಗ ಮುಂಜಾನೆ ಎದ್ದಿದ್ವಲ್ಲ. ಸ್ವಲ್ಪ ನೀರಿನ ಸೌಂಡ್ ಬರಕತ್ತೈತ್ರಿ. ನೀರು ಬಂದಿಲ್ರಿ ನಮ್ಗೆ. ನೀರು ಅಲ್ಲಿ ಆ ಕಡೆ ಪೈಪಿಗೆ ಬಂದವು, ಆಚೆ ಕಡೆ ನೀರು ತಂದು ಹಾಕಕತ್ಯಾರ ನಮ್ಮ ಮನೆಯವರು. ನಮ್ಮ ಸುಪ್ರಿಯವರು ನಮ್ಮ ಮನೆಯವರು ತಂದು ಹಾಕಕತ್ಯಾರ. ಫಾಸ್ಟ್ ಇಟ್ಟು ನೋಡ್ರಿ ಇದನ್ನು. ಕಸ ಕಸ ಹೊಡ್ಯಾಕತ್ತೀನಿ ನಾನು. ಇಲ್ಲಿ ಹೊರಗೆ ನಮ್ಮ ಸೌಮ್ಯ ಪಾತ್ರೆ ತಿಕ್ಕಕತ್ತಾವ ನೋಡ್ರಿ. ನಾನಾ ತಿಕ್ತನಂತಂದು, ಇಲ್ಲ ಮಮ್ಮಿ ಕಸ ಹೊಡ್ಕೊಂಡು ಬಂಡೆ ಒರ್ಸ್ಕೊಂಬಂದ್ಬಿಡ್ರಿ ನೀವು, ಕ ಬಂಡೆ ಒರ್ಸ್ಕೊಂಬಂದ್ಬಿಡ್ರಿ, ನಾ ತಿಕ್ತನಂತ ತಿಕ್ಕಕತ್ತಾವ ನೋಡ್ರಿ ಈಕಿ.
ಹ್ಞೂ
ಇದು ಶನಿವಾರದ್ರಿ ಇದು.
ಮಸ್ತ್ ಅಂದ್ರೆ ಮಸ್ತಾಗಿ ಅವಲಕ್ಕಿಗ ರೆಡಿ ಆಗ್ಯಾವ ನೋಡ್ರಿ.
ಇದು ಶುಕ್ರವಾರ ಬೆಳಿಗ್ಗೆ ನೋಡ್ರಿ ಅವಲಕ್ಕಿ ನಾಷ್ಟ ಮಾಡ್ಯಾಳ ನನ್ನ ಮಗಳು.
ಸೂಪರ್ ಆಗ್ಯಾವ ರೀ ಅವಲಕ್ಕಿ ನೋಡ್ರಿ.
ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ.
ಮುಂಜಾನೆ ಬಾಕ್ಸೇ ಬೇಕಲ್ರಿ ಅದಕ್ಕೆ. ಈಗ ಎಲ್ಲ ಹುಳಿ ಎಲ್ಲ ಮಾಡಿ ಅವಲಕ್ಕಿ ಹಾಕಿ ಕಲಸಿ ನೋಡ್ರಿ. ಈಗ ಇದಕ್ಕೆ ನಾನು ಹಿಟ್ಟು ಹಾಕ್ತೀನಿ ರೀ. ಈಗ ನೋಡ್ರಿ, ಇದಕ್ಕೆ ಹಿಟ್ಟು ಹಾಕೀನಿ ರೀ. ಹಿಟ್ಟು ಹಾಕಿ ಮಸ್ತಾಗಿ ಕಲಸಿ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗ್ಯಾವ್ರಿ ಅವಲಕ್ಕಿ ನೋಡ್ರಿ. ಕಾಣ್ತಿರ್ಬೋದ್ರಿ ನಿಮಗೆ. ಇದಕ್ಕೆ ಹುಂಚಿ ಹುಳಿ ಎಲ್ಲ ಹಾಕೈತೆ ನೋಡ್ರಿ. ನಮ್ಮ ಮಮ್ಮಿನೇ ಹೇಳ್ಕೊಟ್ರಿ ಮಾಡೋದು. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ನೋಡ್ರಿ. ಇದು ಈಗ ನಾವು ಬಾಕ್ಸಿಗೆ ಹಾಕ್ಯಂತೀವಿ ರೀ ಇದನ್ನ. ಈಗ ನೋಡ್ರಿ, ಅವಲಕ್ಕಿ ಅಂಕರ ರೆಡಿ ಆಗ್ಯಾವ್ರಿ. ಈಗ ನಾವು ಬಾಕ್ಸಿಗೆ ಹಾಕ್ಯಂತೀವಿ ನೋಡ್ರಿ.
ನೋಡ್ರಿ, ಈಗ ಬಾಕ್ಸಿಗೆ ಹಾಕಾಕತ್ತೀನಿ ರೀ. ಅವಲಕ್ಕಿ ಮಸ್ತ್ ಅಂದ್ರೆ ಬಿಸಿ ಬಿಸಿ ಅವಲಕ್ಕಿ ಮಸ್ತಾಗಿ ರೆಡಿ ಆಗ್ಯಾವ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹೋಳು ಪುಡಿ ಹಾಕ್ಯಂಡ್ರಂಕ. ಈಗ ನೋಡ್ರಿ, ಹೋಳು ಹಾಕಾಕತ್ತೀನಿ ರೀ ನಾನು. ಹಾಂ, ನೋಡ್ರಿ, ಮಸ್ತಾಗಿ ನಮ್ದೀಗ ಬಾಕ್ಸ್ ರೆಡಿ ಆತ್ರಿ.
ನೋಡ್ರಿ, ಈಗ ನಾನು ಪೂಜೆ ಮಾಡಿ ನೋಡ್ರಿ. ಇವತ್ತು ಮ ಶುಕ್ರವಾರ ಅಲ್ರಿ, ಶುಕ್ರವಾರ ಪೂಜೆ ಈ ಥರ ಆಗೈತೆ ನೋಡ್ರಿ. ಮನೆಯೆಲ್ಲ ಒರ್ಸಿವಿ ನೋಡ್ರಿ ಇವತ್ತು.
ಈಗ ನೋಡ್ರಿ, ಗ್ಯಾಸ್ ಎಲ್ಲ ಪೂಜೆ ಮಾಡೀವ್ರಿ. ಎಲ್ಲ ಮನೆ ಅಷ್ಟು ಎಲ್ಲ ಕ್ಲೀನ್ ಮಾಡಿ ಈ ಥರ ಅಷ್ಟು ಮನೆಯೆಲ್ಲ ಒರೆಸಿ ನೋಡ್ರಿ. ಇಲ್ಲ ಈ ಥರ ರಂಗೋಲಿ ಹಾಕ್ಯಾವ್ರಿ. ರಂಗೋಲಿ ಈ ಥರ ಹಾಕ್ಯಾವ ನೋಡ್ರಿ ಇವತ್ತು ನಮ್ಮ ಮನ್ಯಾಗ. ಎಲ್ಲ ತುಳಸಿಗೆ ಎಲ್ಲ ಅಷ್ಟು ಪೂಜೆ ಮಾಡಿ ಇಲ್ಲಿ ರಂಗೋಲಿ ಹಾಕ್ಯಾವ್ರಿ. ಹೊರಗೆಲ್ಲ ವಾತಾವರಣ ಈ ಥರ ಐತೆ ನೋಡ್ರಿ. ತಣ್ಣಗೆ ಗಾಳಿ ಬಿಟ್ಟೈತ್ರಿ. ಈಗ ನಾವು ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆಗತ್ತೀವಿ ರೀ. ಇಲ್ಲೆಲ್ಲ ತುಳಸಿ ಎಲ್ಲ ಪೂಜೆ ಮಾಡಿ ಊದಿನ ಕಡ್ಡಿ ಹಚ್ಚಿ, ಇಲ್ಲೆಲ್ಲ ಊದಿನ ಕಡ್ಡಿ ಹಚ್ಚಿ ಈ ಥರ ಇವತ್ತು ನಮ್ಮ ಮನೇಲಿ ಪೂಜೆ ಎಲ್ಲ ಈ ಥರ ಐತೆ ನೋಡ್ರಿ ಕೆಲಸ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಇಲ್ಲೇ ಪಲಾವ್ನ ರೆಡಿ ಆಗೈತ್ರಿ. ಈಚೆ ಕಡೆ ಕುದಿಯಕ್ಕಿಟ್ಟಾರ್ರಿ.
ಏ ನೀರು ಚಿಂಟು
ಇಲ್ಲೇ ಆಲೂಗಡ್ಡೆ ಪಲ್ಯ ಮಾಡಕತ್ತಾರ ನೋಡ್ರಿ. ಫಸ್ಟು ಜೀರಿಗೆ ಸಾಸಿವೆ ಹಾಕ್ಯಾರ್ರಿ.
ಸರಿ.
ಈಗ ಉಳ್ಳಾಗಡ್ಡೆ ಹಾಕಿದ್ರು ನೋಡ್ರಿ. ಈಗ ನೋಡ್ರಿ, ಮೆಣಸಿನ್ಕಾಯಿ ಹಾಕಿದ್ರಿ. ಈಗ ಟಮಾಟೆ ಹಣ್ಣು ಒಂದಿಷ್ಟು ಬಟಾಣಿ ಇದ್ದೀರಿ, ಅವನ್ನ ಹಾಕತ್ತಾರ ನೋಡ್ರಿ.
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ನೋಡ್ರಿ ಮಸಾಲೆ ಹಾಕಿರ್ತಾರೆ. ಈಗ ನೋಡ್ರಿ ಇದಕ್ಕೆ ಕುದಿಸಿ ಇದು ಮಾಡಿಟ್ಕೊಂಡ್ರೆ ಅಂತ ಆಲೂಗಡ್ಡೆ ರೀ. ಇದನ್ನ ಚೆನ್ನಾಗಿ ಕಲಸ್ಬೇಕ್ರಿ.
ಹ್ಞೂ
ಇವತ್ತು ನಮ್ಮ ಮನೆಯಲ್ಲಿ ಬಿಳಿ ಆಲೂಗಡ್ಡೆ ಪಲ್ಯ ರೀ.
ಅರ್ಶಿನ ಪುಡಿ ಹಾಕಿಲ್ರಿ ನಾನು, ಬಿಳಿಯದು ಮಾಡಾಕತ್ತೀನಿ ನೋಡ್ರಿ. ಇದು ಮಸ್ತ್ ಆಗತ್ತೆ ರೀ.
ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ. ಇಲ್ಲೇ ಇದು ಕುದಿಯಕತ್ತೈತ್ರಿ ಸೂಪರಾಗಿ.
ಕೈ ಆಡ್ಸ್ಕೊಂತ ಇರ್ಬೇಕು. ರೇಷನ್ ಅಕ್ಕಿಯಲ್ಲ, ಇದು ಸೊಸೈಟಿ ಅಕ್ಕಿಯಲ್ಲ, ತಳ ಹಿಡಿಯೋ ಚಾನ್ಸ್ ಇರುತ್ತೆ.
ಹ್ಞೂ
ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡೋಣ.
ಸ್ವಲ್ಪ ನಿಂಬೆಹಣ್ಣು.
ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ರೀ ನಿಂಬೆಹಣ್ಣು ಹಿಂಡಿ ಮಾಡಿದ್ರೆ.
ಈಗ ನೋಡ್ರಿ ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿರಿ. ಸೂಪರ್ ಅಂದ್ರೆ ಸೂಪರ್ ಆತು ನೋಡ್ರಿ ಪಲ್ಯ.
ಮಸ್ತ್ ಆತು ನೋಡ್ರಿ ಪಲ್ಯ, ಸೂಪರ್. ಆಲೂಗಡ್ಡೆ ಪಲ್ಯ, ರೊಟ್ಟಿ, ಪಲಾವು. ನಮ್ಮ ಮನೆಗೆ ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ್.
ಈಗ ನೋಡ್ರಿ ನಮ್ದು ಊಟ ಅಷ್ಟು ರೆಡಿ ಆತ್ರಿ. ಇಲ್ಲೇ ಬಿಸಿ ಬಿಸಿ ಪಲಾವು ನಿಮಗೆ ಕಾಣ್ಬೋದ್ರಿ. ಬಿಸಿ ಬಿಸಿ ಪಲಾವ್ ಮತ್ತು ಆಲೂಗಡ್ಡೆ ಪಲ್ಯ ಮತ್ತು ಮೊಸ್ರು ಬಜ್ಜಿ ಪುಡಿ ಹೋಳು ಅಕ್ಕಿ ಅಂದ್ರೆ ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ನೋಡ್ರಿ. ಸುಡ್ತೈತ್ರಿ ಅನ್ನ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗತ್ತೆ ರೀ. ಮೊಸರು ಬಜ್ಜಿ ಎಲ್ಲ ನೋಡಿದ್ರೆ ಬಾಯೊಳಗೆ ನೀರು ಬರ್ತಾವ್ರಿ. ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ. ಹ್ಞೂ ಸೂಪರ್ ಅಂದ್ರೆ ಸೂಪರ್ ಆಗೈತೆ ನೋಡ್ರಿ. ನಮ್ಮ ಮನೆಗೆ ಎಲ್ಲರೂ ಊಟ ಮಾಡಕ್ಕೆ ಬರ್ರಿ.